Hassan ಜಿಲ್ಲೆಯಲ್ಲಿ ಏನೋ ಹೇಳ್ತಾರೆ JDS ಭದ್ರಕೋಟೆ ಅಂತ ಹೇಳಿ. ಹೆಂಗ JDS ಭದ್ರಕೋಟೆ? ಎಲ್ಲಿದೆ JDS ಭದ್ರಕೋಟೆ? ಇಪ್ಪತ್ತೈದು ವರ್ಷಗಳಿಂದ ಯಾವ ಪಾರ್ಲಿಮೆಂಟ್ ಸದಸ್ಯತ್ವವನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಆ ಸಾಧ್ಯ ಆ ಸದಸ್ಯತ್ವವನ್ನ ನಮ್ಮೆಲ್ಲ ನಾಯಕರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ನಾವು ಗೆದ್ದಿದ್ದೇವೆ. ಯಾವುದೇ ಕಾರಣದಿಂದ ನಮ್ಮ ನಾಯಕರಿಗೆ ನೀವು ಕೆಟ್ಟ ಮಸಿಯನ್ನ ಬಳಿಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಂದಾಗಿ ಈ ರಾಜ್ಯದಲ್ಲಿ Congress ಪಕ್ಷವನ್ನ ಸದೃಢವಾಗಿ ಮಾಡ್ತೇವೆ. ಹಾಸನ ಜಿಲ್ಲೆಯಲ್ಲಿ JDS ಅನ್ನ ಕಟ್ಟುತ್ತೇವೆ. ಈ ರಾಜ್ಯಕ್ಕೆ ಉಸ್ತುವಾರಿಯಾಗಿರ್ತಕ್ಕಂಥ, ಈ ರಾಜ್ಯದ Congress ಪಕ್ಷದ ಉಸ್ತುವಾರಿಗಳಾಗಿರ್ತಕ್ಕಂಥ ರಣಜಿತ್ ಸುರ್ಜೇವಾಲಾ ಅವರೇ ಮತ್ತು ಈ ಸಭೆಯಲ್ಲಿ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೆ ನನ್ನ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ರಾಜ್ಯದಲ್ಲಿ ಒಂದೇ ಒಂದು ವಿಚಾರವನ್ನು ನಾನು ಹೇಳಿ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದಿಲ್ಲ. ನಮ್ಮ ನಾಯಕರುಗಳು ಮಾತನಾಡಬೇಕಾಗಿದೆ, ಸಮಯದ ಅವಕಾಶ ಅವಕಾಶ ಕಡಿಮೆ ಇದೆ. ಅವರು ಮಾತನಾಡಬೇಕು, ಅವರ ಮಾತನ್ನ ಕೇಳಲಿಕ್ಕೆ ನಾವೆಲ್ಲ ಆತುರರಾಗಿದ್ದೇವೆ. ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತನ್ನು ಹೇಳ್ತೇನೆ. ಯಾವ ತಂತ್ರವನ್ನು ಉಪಯೋಗಿಸಿ ಈ ರಾಜ್ಯದ Congress ಪಕ್ಷವನ್ನ, Congress ಪಕ್ಷದ ನಾಯಕತ್ವವನ್ನ ಒಂದು ಕೆಟ್ಟ ಪ್ರವೃತ್ತಿಗೆಯನ್ನ ತಂದು ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡಿ ಇಡಿ ಅಂತ ಒಂದು ಸಂಸ್ಥೆಯನ್ನು ಉಪಯೋಗಿಸಿಕೊಂಡು ಈ ರಾಜ್ಯದಲ್ಲಿ Congress ಪಕ್ಷದ Congress ನಾಯಕರಿಗೆ ಕೆಟ್ಟ ಹೆಸರನ್ನ ತರಲಿಕ್ಕೆ ನೀವು ಹೊಂಟಿದ್ದೀರಿ. ಇದು ಫಲಿಸೋದಿಲ್ಲ. ಈ ಜನಸಮೂಹವನ್ನೇ ನೋಡಿದ್ರೆ ಗೊತ್ತಾಗುತ್ತೆ ಈ ಜನಸಮೂಹ ಎಷ್ಟು ಮಟ್ಟಿಗೆ ಸೇರಿದೆ ಅಂತಕ್ಕಂಥದ್ದು ಅರ್ಥ ಆಗ್ತಾ ಇದೆ. ಆಗೋದಿಲ್ಲ ನಿಮ್ಮ ಕದು. ಇವತ್ತು Siddaramaiah ನಾಯಕತ್ವದಲ್ಲಿ ಮತ್ತು d k shivakumar ಅವರ ನಾಯಕತ್ವದಲ್ಲಿ ಈ ರಾಜ್ಯದಲ್ಲಿ ಎಲ್ಲ ಮಂತ್ರಿಮಂಡಲದ ಎಲ್ಲ ನಮ್ಮ ಹಿರಿಯ ನಾಯಕರುಗಳ ಆಶೀರ್ವಾದದಿಂದ ಇವತ್ತು ಸುಭದ್ರವಾಗಿರ್ತಕ್ಕಂಥ ರಾಜ್ಯಭಾರ ಈ ರಾಜ್ಯದಲ್ಲಿ ನಡೀತಾ ಇದೆ. ನೀವೇನಾದ್ರೂ ಹೇಳ್ತಾರೆ ಹಾಸನ ಜಿಲ್ಲೆ ಹಾಸನ ಜಿಲ್ಲೆಯಲ್ಲಿ ಏನೋ ಹೇಳ್ತಾರೆ JDS ಭದ್ರಕೋಟೆ ಅಂತೇಳಿ. ಹೆಂಗ JDS ಭದ್ರಕೋಟೆ? ಎಲ್ಲಿದೆ JDS ಭದ್ರಕೋಟೆ? ಇಪ್ಪತ್ತೈದು ವರ್ಷಗಳಿಂದ ಯಾವ ಪಾರ್ಲಿಮೆಂಟ್ ಸದಸ್ಯತ್ವವನ್ನ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಆ ಸಾಧ್ಯ ಆ ಸದಸ್ಯತ್ವವನ್ನ ನಮ್ಮೆಲ್ಲ ನಾಯಕರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ನಾವು ಗೆದ್ದಿದ್ದೇವೆ. ನಾವು ಗೆದ್ದು ಇವತ್ತು ಹಾಸನ ಜಿಲ್ಲೆಯಲ್ಲಿ ಇವತ್ತು ಚುನಾವಣೆ ನಡೆದ್ರು ನಮ್ಮ ಏಳು ಕ್ಷೇತ್ರದಲ್ಲಿ, ಏನು ಏಳು ಕ್ಷೇತ್ರದಲ್ಲಿ ಶಾಸಕ ಸ್ಥಾನದಲ್ಲಿ ಏಳು ಕ್ಷೇತ್ರವನ್ನ ಗೆಲ್ತಕ್ಕಂತ ಬಲಿಷ್ಠವಾಗಿದ್ದೇವೆ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಜನಪರವಾದಂತ ಕಾರ್ಯಕ್ರಮಗಳನ್ನು ಸಿದ್ದರಾಮಣ್ಣ ಸಿದ್ದರಾಮಣ್ಣನ ನೇತೃತ್ವದ ಸರ್ಕಾರ ಏನು ಇವತ್ತು ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಕೊಟ್ಟಿದೆ, ಅದನ್ನು ಮರೆಯಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಯಾರೂ ಮರೆಯೋದಿಲ್ಲ. ಎಲ್ಲ ಜನ ನಿಮ್ಮ ಪರ ನಮ್ಮ ಪರವಾಗಿದ್ದಾರೆ. ನೀವು ಯಾವುದೇ ಅಹಿತಕರವಾದಂತ ಘಟನೆಗಳನ್ನ ತಂದು ನೀವು ಇದು ಮಾಡಿದ್ರು ಆಗೋದಿಲ್ಲ. ನಾನು ಹೇಳಿದ್ದೇನೆ, ಮೊನ್ನೆ ಕೂಡ ಹೇಳಿದ್ದೇನೆ, ಯಾವುದೇ ಕಾರಣದಿಂದ ನಮ್ಮ ನಾಯಕರಿಗೆ ನೀವು ಕೆಟ್ಟ ಮಸಿಯನ್ನ ಬಳಿಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲ ಒಂದಾಗಿ ಈ ರಾಜ್ಯದಲ್ಲಿ Congress ಪಕ್ಷವನ್ನ ಸದೃಢವಾಗಿ ಮಾಡ್ತೇವೆ, ಹಾಸನ ಜಿಲ್ಲೆಯಲ್ಲಿ JDS ಅನ್ನ ಕಟ್ಟುತ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕಲಾ ಕಾಲಾವಕಾಶ ಮಾಡಿಕೊಟ್ಟದ್ದಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.